ಸಾವಿರದ ಇಪ್ಪತ್ನಾಲ್ಕು Aerospace Engineering Facility, India Engineering and Technology Centre B I E T C, ಅದಕ್ಕೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಭೇಟಿ ಕೊಡುವಂತಹ ಮಾಹಿತಿ ಬಂದಿದೆ. ಆ ಹಿನ್ನೆಲೆಯಲ್ಲಿ ಹತ್ತೊಂಬತ್ತಕ್ಕೆ ಹದಿನೆಂಟಕ್ಕೆ ನಿಶ್ಚಯವಾಗಿದ್ದಂತಹ BJP ರಾಜ್ಯ ಕಾರ್ಯಕಾರಿಣಿ ಸಭೆಯನ್ನ ಮುಂದೂಡಲಾಗಿದೆ. ಸೊ ಮಾನ್ಯ ಪ್ರಧಾನಮಂತ್ರಿಗಳು ಏನು ಹತ್ತೊಂಬತ್ತನೇ ತಾರೀಕು ಬೆಂಗಳೂರಿಗೆ ಆಗಮಿಸ್ತಾ ಇದ್ದಾರೆ, ಆ, ಆ ನಿಟ್ಟಿನಲ್ಲಿ ಯಾವ ರೀತಿಯ ಸ್ವಾಗತವನ್ನ ಸಿದ್ಧತೆ ಮಾಡಿಕೊಳ್ಳಬೇಕು, ಆನಂತರ ಪಕ್ಷದ ಕಾರ್ಯಕರ್ತರನ್ನ ಸ್ವಾಗತದ ಮಾರ್ಗದಲ್ಲಿ ಯಾವ ರೀತಿ ತೊಡಗಿಸಿಕೊಳ್ಳಬಹುದು ಅನ್ನೋದರ ಬಗ್ಗೆ ಆ, ಮಾನ್ಯ ರಾಜ್ಯಾಧ್ಯಕ್ಷರು ಎಲ್ಲ ಪ್ರಮುಖರ ಜೊತೆಗೆ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಸೊ ಹತ್ತೊಂಬತ್ತನೇ ತಾರೀಕು ನೆಚ್ಚಿನ ಪ್ರಧಾನಮಂತ್ರಿಗಳು ಬೆಂಗಳೂರಿಗೆ ಆಗಮಿಸ್ತಾ ಇರುವಂತಹ ಹಿನ್ನೆಲೆಯಲ್ಲಿ ನಿಗದಿಯಾಗಿರುವಂತಹ ರಾಜ್ಯ ಕಾರ್ಯಕಾರಿಣಿ ಸಭೆಯನ್ನ ಮುಂದೂಡಲಾಗಿದೆ. ಆ, ರಾಜ್ಯಾಧ್ಯಕ್ಷರು ಚರ್ಚೆಯನ್ನ ಮಾಡ್ತಾರೆ. ಆ ಸಭೆ ಮುಗಿದ ಮೇಲೆ ಅದು ಯಾವ ರೀತಿ ಅಂತ ಹೇಳಿ.
ಮೋದಿಯವರು ಒಂದೇ ಪ್ರೋಗ್ರಾಮ್ ಮಾತ್ರ, ಒಂದು ದಿನ ಮಾತ್ರ ಎರಡು ಕಾರ್ಯಕ್ರಮಗಳು ಒಂದೇ ದಿನವೇ.
ಹಾ, ಒಂದು ದಿನ ಭೇಟಿ ಇದೆ.
ಕಾರ್ಯಕಾರಿಣಿ ಕಾರ್ಯಕಾರಿಣಿ ಯಾವಾಗ ಹೋಗುತ್ತೆ?
ಸೊ ಮಾನ್ಯ ಪ್ರಧಾನಮಂತ್ರಿಗಳ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಆ, ಈಗ ಅದನ್ನು ಮುಂದೂಡಿದ್ದೀವಿ. ಸಭೆಯ ನಂತರದಲ್ಲಿ ಅದನ್ನ ಚರ್ಚೆ ಮಾಡಿ ಮುಂದೆ ದಿನಾಂಕವನ್ನು ನಿಗದಿ ಮಾಡ್ತೀವಿ.